ನಾನೆಂದರೆ ನಿನ್ನ ಪಾಲಿಗೆ ಎಂಥ ಪುಳಕ, ಅದೆಂಥ ಸೋಜಿಗ. ನಾನೆಂದರೆ ನಿನ್ನ ಪಾಲಿಗೆ ಎಂಥ ಪುಳಕ, ಅದೆಂಥ ಸೋಜಿಗ. ನಾನು ಎಂದೊಡನೆ ನಿನ್ನ ಮನದಲ್ಲಿ ನೂರು ನವಿರು ಭಾವಗಳ ನವಿಲು ನರ್ತನ. ನಾನು ಎಂದೊಡನೆ ನಿನ್ನ ಮನದಲ್ಲಿ ನೂರು ನವಿರು ಭಾವಗಳ ನವಿಲ ನರ್ತನ. ನಾನೆಂದೊಡನೆ ಮಧುಮಧುರ ಯಾತನೆಗಳು, ನಾನೆಂದೊಡನೆ ಮಧುಮಧುರ ಯಾತನೆಗಳು. ನಾನೆಂದರೆ ಭಾವಪ್ರಕಾಶಿಕೆ, ಮನದ ಆಗಸದ ನಿಹಾರಿಕೆ. ನಾನೆಂದರೆ ನಿದ್ದೆಗಣ್ಣಿನ ಕನವರಿಕೆ, ತೊಳಲಾಟಗಳ ಚಡಪಡಿಕೆ. ನಾನೆಂದರೆ ನಿದ್ದೆಗಣ್ಣಿನ ಕನವರಿಕೆ, ತೊಳಲಾಟಗಳ ಚಡಪಡಿಕೆ. ಅಮಲಿನಲ್ಲಿದ್ದಾಗ ಎಚ್ಚರಿಸುವ ತಿಳುವಳಿಕೆ, ಎಚ್ಚರವಿದ್ದಾಗ ಅಮಲುಗೊಳಿಸುವ ಅರಿವಳಿಕೆ. ಅಮಲಿನಲ್ಲಿದ್ದಾಗ ಎಚ್ಚರಗೊಳಿಸುವ ತಿಳುವಳಿಕೆ, ಎಚ್ಚರವಿದ್ದಾಗ ಅಮಲುಗೊಳಿಸುವ. ನಾನೇ ನಿನ್ನ ಉನ್ಮಾದ ಪ್ರದೀಪಿಕೆ, ಕನಸುಗಳ ತೋಟದಲ್ಲಿ ಅರಳಿ ನಿಂತ ಸೌಗಂಧಿಕೆ, ಬಳಿಸಾರಿ ನಿಂತ ಅಭಿಸಾರಿಕೆ, ಕೆಲವೊಮ್ಮೆ ನಿನ್ನ ಪಾಲಿಗೆ ಸಿಗದ ಮರೀಚಿಕೆ. ಬಳಿಸಾರಿ ನಿಂತ ಅಭಿಸಾರಿಕೆ, ಕೆಲವೊಮ್ಮೆ ನಿನ್ನ ಪಾಲಿಗೆ ಸಿಗದ ಮರೀಚಿಕೆ. ಇದು ಪುರುಷನ ಹೊಗಳಿಕೆ ಆಯಿತು. ಆದರೆ ನಿಜವಾದ ಅಂತರಂಗ. ಹೇ ಪುರುಷ ಪುಂಗವ, ಈ ಕಾವ್ಯದ ಎಲ್ಲ ಹೊಗಳಿಕೆ ಬೇಕೇ ನನಗೆ? ಹೇ ಪುರುಷ ಪುಂಗವ, ಈ ಕಾವ್ಯದ ಎಲ್ಲ ಹೊಗಳಿಕೆ ಬೇಕೇ ನನಗೆ? ಕನಸಿನ ಕಾವ್ಯಕ್ಕಿಂತ ವಾಸ್ತವದ ವಾತ್ಸಲ್ಯವೇ ಬೇಕೆನಗೆ. ಕನಸಿನ ಕಾವ್ಯಕ್ಕಿಂತ ವಾತ್ಸಲ್ಯ ವಾಸ್ತವದ ವಾತ್ಸಲ್ಯವೇ ಬೇಕೆನಗೆ. ನನಗಾಗಿ ನೀನು ನನಗಾಗಿ ನೀನು ಯೂನಿವರ್ಸಿಟಿಯ ಸೆಮಿನಾರುಗಳಲ್ಲಿ, ಚರ್ಚಾಗೋಷ್ಠಿಯ ಚರ್ಚೆಗಳಲ್ಲಿ, ಸ್ತ್ರೀ ಶೋಷಣೆ ಕುರಿತಾದ ಭಾಷಣಗಳಲ್ಲಿ ವೀರಾವೇಶದಿಂದ ಮಾತನಾಡಬೇಕಿಲ್ಲ. ನನಗಾಗಿ ನೀನು ಯೂನಿವರ್ಸಿಟಿಯ ಸೆಮಿನಾರುಗಳಲ್ಲಿ, ಚರ್ಚಾಗೋಷ್ಠಿಯ ಚರ್ಚೆಗಳಲ್ಲಿ, ಸ್ತ್ರೀ ಶೋಷಣೆ ಕುರಿತಾದ ಭಾಷಣಗಳಲ್ಲಿ ವೀರಾವೇಶದಿಂದ ಮಾತನಾಡಬೇಕಿಲ್ಲ. ಪ್ರತಿರೋಧದ ಕಾವ್ಯ ಬರೆಯಬೇಕಿಲ್ಲ. ಪಕ್ಕಾ ಫೆಮಿನಿಸ್ಟನಾಗಿ ಪರಕಾಯ ಪ್ರವೇಶ ಮಾಡಿ ಆವೇಶದಿಂದ ಗುಡುಗಬೇಕಿಲ್ಲ. ಪಕ್ಕಾ ಫೆಮಿನಿಸ್ಟನಾಗಿ ಪರಕಾಯ ಪ್ರವೇಶ ಮಾಡಿ ಆವೇಶದಿಂದ ಗುಡುಗಬೇಕಿಲ್ಲ. ನನಗಾಗಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗಿಯೇ ಇಲ್ಲ. ನನಗಾಗಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗಿಯೇ ಇಲ್ಲ. ಯಾವತ್ತೂ ಒಂದು ದಿನ, ಯಾವತ್ತೂ ಒಂದು ದಿನ ಮನೆಯ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟು ಬಿಡು ಸಾಕು. ಮನೆಯ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟು ಬಿಡು ಸಾಕು. ಒಂದೇ ಒಂದು ದಿನ ಮನೆಯ ಎಲ್ಲ ಬಟ್ಟೆ ಬರೆ ಹಾಸಿಗೆಗಳ ತೊಳೆದಿಟ್ಟು ಬಿಡು ಸಾಕು. ಒಂದೇ ಒಂದು ದಿನ ಮನೆಯ ಎಲ್ಲ ಬಟ್ಟೆ ಬರೆ ಹಾಸಿಗೆಗಳ ತೊಳೆದಿಟ್ಟು ಬಿಡು ಸಾಕು. ನನಗಿಂತ ಮೊದಲೇ ಎದ್ದು ನನಗಿಂತ ಮೊದಲೇ ಎದ್ದು ಮನೆಯಂಗಳದ ಕಸ ಗುಡಿಸಿ ರಂಗವಲ್ಲಿ ಹಾಕಿಬಿಡು. ಅದೇ ನನಗಾಗಿ ನೀನು ಆಗಸದ ನಕ್ಷತ್ರ ತಂದುಕೊಟ್ಟಂತೆ.
ನನಗಾಗಿ ಮೊದಲೇ ಎದ್ದು ಮನೆಯಂಗಳದ ಕಸ ಗುಡಿಸಿ ರಂಗವಲ್ಲಿ ಹಾಕಿಬಿಡು, ಅದೇ ನನಗಾಗಿ ನೀನು ಆಗಸದ ನಕ್ಷತ್ರ ತಂದು ಕೊಟ್ಟಂತೆ. ಶಹಜಹಾನಂತೆ ಪ್ರೇಮದ ಸೌಧ ಕಟ್ಟಬೇಕಿಲ್ಲ, ಶಹಜಹಾನಂತೆ ನೀನು ನನಗೆ ಪ್ರೇಮದ ಸೌಧ ಕಟ್ಟಬೇಕಿಲ್ಲ. ಎಂದೂ ಭಗ್ನಗೊಳ್ಳದ ಎಂದೂ ಭಗ್ನಗೊಳ್ಳದ ಸಮರಸದ ಬದುಕಿನ ಅಗೋಚರ ಸೌಧ ಕಟ್ಟಿಬಿಡು ಸಾಕು. ಎಂದೂ ಭಗ್ನಗೊಳ್ಳದ ಸಮರಸದ ಬದುಕಿನ ಅಗೋಚರ ಸೌಧ ಕಟ್ಟಿಬಿಡು ಸಾಕು. ಯಾರಿರದ ಊರಿನಲ್ಲಿ ನಿರ್ಮಾನುಷ ಬೀದಿಗಳಲ್ಲಿ, ಯಾರಿರದ ಊರಿನಲ್ಲಿ ನಿರ್ಮಾನುಷ ಬೀದಿಗಳಲ್ಲಿ ಕೈಯಲ್ಲಿ ಕೈ ಹಿಡಿದು ನಡೆಯುವುದು ನನಗೆ ಬೇಕಿಲ್ಲ. ಬದುಕಿನ ಬವಣೆಗಳಲ್ಲಿ ಹೆಗಲಿಗೆ ಹೆಗಲಾಗಿ ನಿಂತು ಬಿಡು ಸಾಕು. ಯಾರಿರದ ಊರಿನಲ್ಲಿ ನಿರ್ಮಾನುಷ ಬೀದಿಗಳಲ್ಲಿ ಕೈಯಲ್ಲಿ ಕೈ ಹಿಡಿದು ನಡೆಯುವುದು ನನಗೆ ಬೇಕಿಲ್ಲ. ಬದುಕಿನ ಬವಣೆಗಳಲ್ಲಿ ಹೆಗಲಾಗಿ ನಿಂತು ಬಿಡು ಸಾಕು. ಮತ್ತೇನೂ ಬೇಕಿಲ್ಲ, ಮತ್ತೇನೂ ಬೇಕಿಲ್ಲ. ಇದು ಕರಡು ಕೃತಿ. ಇವತ್ತು ಈಗ ತಾನೇ.